ಕನ್ನಡದ ಸಾಹಿತ್ಯ ಲೋಕದ ವಂಶವೃಕ್ಷದಂತಿದ್ದ ಎಸ್.ಎಲ್. ಭೈರಪ್ಪ ವಿಧಿವಶ. ಇಂದು ಭೈರಪ್ಪರ ಪಾರ್ಥಿವ ಶರೀರದ ಅಂತಿಮ ದರ್ಶನ ಪಡೆಯಲಿರೋ ಸಿಎಂ. ನಾಳೆ ಹುಟ್ಟೂರಿನಲ್ಲಿ ಅಂತ್ಯಕ್ರಿಯೆ. ಇದೆಲ್ಲವನ್ನ ನೋಡೋಣ ಭೈರಪ್ಪ ಇನ್ನಿಲ್ಲ ನ್ಯೂಸ್ ಟಾಪ್ 9ನಲ್ಲಿ.
ಎಸ್ಎಲ್ ಭೈರಪ್ಪ ಬರವಣಿಗೆಯನ್ನೇ ಉಸಿರಾಗಿಸಿಕೊಂಡವರು. ವಂಶವೃಕ್ಷದಲ್ಲಿ ಸಂತಾನ ಕತೆ, ಪರ್ವದಲ್ಲಿ ಮಹಾಭಾರತ, ಯಾನದಲ್ಲಿ ವಿಜ್ಞಾನ, ಮತದಾನದಲ್ಲಿ ರಾಜಕೀಯ, ನಾಯಿ ನೆರಳಲ್ಲಿ ಪುನರ್ಜನ್ಮ, ದಾಟುವಿನಲ್ಲಿ ಸಾಮಾಜಿಕ ವ್ಯವಸ್ಥೆ, ಗೃಹಭಂಗದಲ್ಲಿ ತಮ್ಮದೇ ಬದುಕು, ಹೀಗೆ ಕಾದಂಬರಿಗಳ ಕ್ರಾಂತಿಯನ್ನೇ ಹುಟ್ಟಿಸಿದವರು ಎಸ್ಎಲ್ ಭೈರಪ್ಪ. ತುಂಬು 94 ವರ್ಷ ಬರವಣಿಗೆ, ಸಾಹಿತ್ಯ ಕೃಷಿಯನ್ನೇ ಬದುಕಾಗಿಸಿಕೊಂಡಿದ್ದ ಹಿರಿಯ ಸಾಹಿತಿ ಎಸ್ಎಲ್ ಭೈರಪ್ಪ ನಿನ್ನೆ ವಯೋಸಹಜ ಕಾಯಿಲೆಯಿಂದ ನಿಧನ ಹೊಂದಿದ್ದಾರೆ.
ಹಠಾತ್ತಾಗಿ ಅವರಿಗೆ ಹೃದಯಾಘಾತವಾಯಿತು. ಮಧ್ಯಾಹ್ನ 1 ಗಂಟೆ ಸಮಯದಲ್ಲಿ ನಾವು ತುಂಬ ಸತತ ಪ್ರಯತ್ನ ಮಾಡಿದ್ವಿ ಅವರನ್ನು ಉಳಿಸ್ಕೊಳ್ಳಿಕ್ಕೋಸ್ಕರ. ಆದರೆ ದುರದೃಷ್ಟವಶಾತ್ ನಮಗೆ ಅವರನ್ನು ಉಳಿಸ್ಕೊಳ್ಳೋಕ್ಕಾಗಲಿಲ್ಲ.
ಭೈರಪ್ಪರ ನಿಧನಕ್ಕೆ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಸೇರಿದಂತೆ ರಾಜಕೀಯ ಗಣ್ಯರು ಸಹ ಸಂತಾಪ ಸೂಚಿಸಿದ್ದಾರೆ.
ಎಸ್.ಎಲ್. ಭೈರಪ್ಪನವರು ಒಂದು ದೊಡ್ಡ ಕ್ರಾಂತಿಕಾರಿ ಸಾಹಿತಿ ಅಂತಲೇ ಹೇಳ್ಬೋದು ಅವ್ರನ್ನ. ನೇರ, ನಿರಂತರ, ಯಾರಿಗೂ ಕೂಡ ಹೆದರದೆ ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ರು.
ಭೈರಪ್ಪನವರು ಶ್ರೇಷ್ಠ ಸಾಹಿತ್ಯವನ್ನ ಸೃಷ್ಟಿ ಮಾಡಿದ್ರು. ಸತ್ಯವನ್ನ ಹೆಕ್ಕಿ ಹೆಕ್ಕಿ ತೆಗೆದು ಸಮಾಜವನ್ನ ಜಾಗೃತ ಮಾಡೋದ್ರಲ್ಲಿ ಬಹುದೊಡ್ಡ ಕೊಡುಗೆಯನ್ನ ಸಾರಸ್ವತ ಲೋಕಕ್ಕೆ ನೀಡಿದವರು.
ರಾಷ್ಟ್ರದ ಬಗ್ಗೆ, ರಾಷ್ಟ್ರ ಚಿಂತನೆಯ ಬಗ್ಗೆ, ರಾಷ್ಟ್ರಭಕ್ತಿಯ ಬಗ್ಗೆ ಗಟ್ಟಿ ಧ್ವನಿಯಾಗಿದ್ದ ಎಸ್.ಎಲ್. ಭೈರಪ್ಪನವರು ನಮ್ಮೆಲ್ಲರಿಗೂ ಮಾರ್ಗದರ್ಶನ ಮಾಡ್ತಾ ಇದ್ರು. ಮುಂದಿನ ಪೀಳಿಗೆಗೆ ಮುಖ್ಯವಾಗಿ ಶಾಲಾ ಕಾಲೇಜುಗಳಲ್ಲಿ ಮಾರ್ಗದರ್ಶನ ಮಾಡ್ತಾ ಇದ್ರು.
ಯುವ ಸಮುದಾಯಕ್ಕೆ ರಾಷ್ಟ್ರೀಯತೆಯ ಪ್ರಜ್ಞೆಯನ್ನು ಮೂಡಿಸ್ತಕ್ಕಂಥದ್ರಲ್ಲಿ ಅವರ ಪಾತ್ರ ಅನನ್ಯವಾದದ್ದು. ಅವರ ನಿಧನ ನಮ್ಮೆಲ್ಲರಿಗೂ ಕೂಡ ನೋವನ್ನು ಉಂಟು ಮಾಡಿದೆ.
ಆಸ್ಪತ್ರೆಯಲ್ಲಿ ಅಂತಿಮ ದರ್ಶನ ಪಡೆದ ಇನ್ಫೋಸಿಸ್ ಫೌಂಡೇಶನ್ನ ಮುಖ್ಯಸ್ಥೆ ಸುಧಾಮೂರ್ತಿ, ಮಾಳವಿಕಾ ಅವಿನಾಶ್ ಸೇರಿದಂತೆ ಅನೇಕ ಗಣ್ಯರು ಸಹ ಭೈರಪ್ಪನವರ ನಿಧನಕ್ಕೆ ಕಂಬನಿ ಮಿಡಿದಿದ್ದಾರೆ.
ಸಾರಸ್ವತ ಲೋಕದ ದಿಗ್ಗಜ ಅವರ ಕಾದಂಬರಿಗಳ ಮೂಲಕ, ಅವರ ಬರವಣಿಗೆಯ ಮೂಲಕ, ಅವರ ಸಂಶೋಧನೆಯ ಮೂಲಕ, ಅವರ ಅನುಭೂತಿಯನ್ನು ಸರಳ ರೀತಿಯಲ್ಲಿ ಬರ್ಕೊಂಡಿದ್ರ ಮೂಲಕ ಕೋಟ್ಯಾಂತರ ಕನ್ನಡಿಗರ ಜನಮಾನಸವನ್ನು ತಲುಪಿದ್ದಾರೆ.
ಭೈರಪ್ಪನವರ ನಿಧನದಿಂದ ಕನ್ನಡ ಸಾಹಿತ್ಯದಲ್ಲಿ ಒಂದು ದಿಗ್ಗಜನ ಕಳ್ಕೊಂಡು ಆಗುವಂಥ ನೋವಾಗಿದೆ. ಸಂಪೂರ್ಣವಾದ ಜೀವನ ಅವ್ರು ನಡೆಸಿದ್ರು. ಕನ್ನಡ ಸಾಹಿತ್ಯಕ್ಕೆ ಅವರು ಕೊಟ್ಟಿರುವ ಸಾಹಿತ್ಯ ಅಪಾರ ಮತ್ತು ವಿವಿಧಮಯ ಇತ್ತು.
ಎಷ್ಟೊಂದು ಬಾರೋ ಸಾಧನಕೇರಿಗೆ ತುಂಬ ಇಷ್ಟ ಅವ್ರಿಗೆ. ಬಾ ಬಾರೋ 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 ಸಾಧನ ಕೇರಿಗೆ, ಬಾ ಬಾರೋ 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 ಸಾಧನ ಕೇರಿಗೆ, ಮರಳಿ ನಿನ್ನಿ ಊರಿಗೆ. ಮತ್ತೆ ಬರಲಿ ಅಂತ ನಮ್ಗೆ ಆಸೆ ಇದೆ, ಬಟ್ ಭೈರಪ್ಪ ಒಬ್ಬರೇ.
ನಮ್ಮೆಲ್ಲರಿಗೂ ಆದರಣೀಯರಾದ ಕಾದಂಬರಿ ಸಾರ್ವಭೌಮ ಡಾಕ್ಟರ್ ಎಸ್.ಎಲ್. ಭೈರಪ್ಪನವರು ಭೌತಿಕವಾಗಿ ಇಲ್ಲವಾಗಿದ್ದಾರೆ. ಅವರ ವ್ಯಕ್ತಿತ್ವ, ಅದಕ್ಕೂ ಮಿಗಿಲಾಗಿ ಅವರ ಕೃತಿತ್ವ ಶಾಶ್ವತವಾಗಿ ನಿಲ್ಲುವಂಥದ್ದು.
ಭೈರಪ್ಪ ಅವರಿಗೆ ರವಿಶಂಕರ್ ಮತ್ತು ಉದಯ್ ಶಂಕರ್ ಅನ್ನೋ ಇಬ್ಬರು ಪುತ್ರರಿದ್ದಾರೆ. ಮೈಸೂರಿನಲ್ಲೇ ನೆಲೆಸಿದ್ದ ಭೈರಪ್ಪ ಕಳೆದ 2 ತಿಂಗಳಿನಿಂದ ಹಿರಿಯ ಪತ್ರಕರ್ತ ವಿಶ್ವೇಶ್ವರ ಭಟ್ ಅವರ ನಿವಾಸದಲ್ಲೇ ಉಳಿದುಕೊಂಡಿದ್ರು. ಭೈರಪ್ಪ ಇನ್ನಿಲ್ಲ ಅನ್ನೋದು ಗೊತ್ತಾಗ್ತಾ ಇದ್ದಂತೆ ಮೈಸೂರು ನಿವಾಸ ಹಾಗೂ ಹುಟ್ಟೂರು ಹಾಸನದ ಸಂತೇಶಿವರ ಗ್ರಾಮದಲ್ಲಿ ಮೌನ ಆವರಿಸಿತ್ತು. ಭೈರಪ್ಪನವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಶ್ರದ್ಧಾಂಜಲಿ ಅರ್ಪಿಸಲಾಯಿತು. ಇವತ್ತು ಭೈರಪ್ಪರ ಹಿರಿಯ ಪುತ್ರ ಲಂಡನ್ನಿಂದ ಆಗಮಿಸ್ತಾ ಇದ್ದು, ನಾಳೆ ಚಾಮುಂಡಿ ತಪ್ಪಲಿನ ಚಿತಾಗಾರದಲ್ಲಿ ಭೈರಪ್ಪನವರ ಅಂತ್ಯಕ್ರಿಯೆ ನಡೆಯಲಿದೆ.
ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಸಾರ್ವಜನಿಕರ ದರ್ಶನಕ್ಕೆ ಇಡಲಾಗುತ್ತೆ. ಶುಕ್ರವಾರ ಬೆಳಗ್ಗೆ 11 ಗಂಟೆಗೆ ಸರಿಯಾಗಿ ಮೈಸೂರಿನ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿರುವಂತಹ ಚಿತಾಗಾರದಲ್ಲಿ ಅವರಿಗೆ ಅಂತ್ಯಕ್ರಿಯೆಯನ್ನ ಮಾಡಲಾಗುತ್ತೆ, ಅಗ್ನಿಸ್ಪರ್ಶವನ್ನು ಮಾಡಲಾಗುತ್ತೆ.
ಭೈರಪ್ಪನವರು ಭಾರತ ಕಂಡ ಅತ್ಯಂತ ಶ್ರೇಷ್ಠ ಬರಹಗಾರರಲ್ಲಿ ಒಬ್ಬರು. ಮತ್ತೊಬ್ಬ ಭೈರಪ್ಪ ಹುಟ್ಟಿ ಬರಬೇಕು ಅನ್ನೋದಕ್ಕೆ ಪವಾಡ ನಡೀಬೇಕು ಅಂತ ಸಂಸದ ತೇಜಸ್ವಿ ಸೂರ್ಯ ಹೇಳಿದ್ದಾರೆ. ಜೀವನ, ಕುಟುಂಬದ ಅನುಭವವನ್ನ ಅವರ ಕಾದಂಬರಿಯಲ್ಲಿ ನೋಡಿದ್ದೇವೆ. ಭೈರಪ್ಪನವರ ಹೆಸರಿನಲ್ಲಿ ಸ್ಕಾಲರ್ಶಿಪ್ ಓಪನ್ ಮಾಡೋದಕ್ಕೆ ಸೂಚಿಸುತ್ತೇನೆ ಅಂತ ಹೇಳಿದ್ದಾರೆ. ಪದ್ಮಭೂಷಣ ಎಸ್ಎಲ್ ಭೈರಪ್ಪನವರು ಸಾಹಿತ್ಯ ಲೋಕದ ಮಾಣಿಕ್ಯದಂತಿದ್ರು ಅಂತ ಬೆಂಗಳೂರು ಗ್ರಾಮಾಂತರ ಸಂಸದ ಡಾಕ್ಟರ್ ಸಿಎನ್ ಮಂಜುನಾಥ್ ಹೇಳಿದ್ದಾರೆ. ಭೈರಪ್ಪನವರ ಜೊತೆ ಹಲವು ವರ್ಷಗಳಿಂದ ಅವಿನಾಭಾವ ಸಂಬಂಧ ಇತ್ತು. ನಾವಿಬ್ಬರು ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನಿಂದ ಬಂದವರು. ಕಳೆದ 1.5 ವರ್ಷದಿಂದ ಭೈರಪ್ಪನವರಿಗೆ ಅನಾರೋಗ್ಯ ಇತ್ತು. ಜಯದೇವ ಆಸ್ಪತ್ರೆಗೆ 2 ಲಕ್ಷ ರೂಪಾಯಿ ದೇಣಿಗೆಯನ್ನು ನೀಡಿದ್ರು ಅಂತ ಹೇಳಿದ್ರು. ಭೈರಪ್ಪನವರ ಜೊತೆ ಒಡನಾಟ ಹಂಚಿಕೊಂಡ ಸಾಹಿತಿ ಭಾನು ಮುಸ್ತಾಕ್ ಹಂಚಿಕೊಂಡಿದ್ದಾರೆ. ಕಾದಂಬರಿ ಸಂಬಂಧ ಮುಸ್ಲಿಂ ಕುಟುಂಬದ ಬಗ್ಗೆ ಅರಿಯಲು ಭಾನು ಮುಸ್ತಾಕ್ ಮನೆಯಲ್ಲಿ ಭೈರಪ್ಪ ಒಂದು ವಾರ ವಾಸ್ತವ್ಯ ಹೂಡಿದ್ದರಂತೆ. ತಮ್ಮ ಮನೆಯಲ್ಲಿ ತಂಗಿದ್ದ ಬಗ್ಗೆ ಜಾಲತಾಣದಲ್ಲಿ ಹಂಚಿಕೊಂಡಿರುವ ಭಾನು, ಭೈರಪ್ಪನವರು ನಮ್ಮ ಮನೆಗೆ ಬರ್ತೀನಿ ಎಂದಾಗ ಗಲಿಬಿಲಿಯಾಗಿದ್ದೆ. ನಾನ್ ವೆಜ್ನಿಂದ ತುಂಬಿದ್ದ ಫ್ರಿಡ್ಜ್ನಲ್ಲಿ ತರಕಾರಿ ತುಂಬಿಸಿದ್ವಿ. ಅವರಿಗೆ ನನ್ನ ಮಗಳು ಮಾಡಿಕೊಟ್ಟಿದ್ದ ಸಸ್ಯಾಹಾರ ಊಟ ಇಷ್ಟವಾಗಿತ್ತು ಅಂತ ಎಕ್ಸ್ ಖಾತೆಯಲ್ಲಿ ಮಾಹಿತಿ ಹಂಚಿಕೊಂಡಿದ್ದಾರೆ.